ಶಾಸಕರ ಅಮಾನತು ಶಿಕ್ಷೆ ಅಂತ ಭಾವಿಸೋದು ಬೇಡ, ಅವರು ಮತ್ತಷ್ಟು ಸರಿಯಾಗಿ ತಿದ್ದಿಕೊಂಡು ಕೆಲಸ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಅಂತ ಮಂಗಳೂರಿನಲ್ಲಿ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜಕೀಯದವರು ಇರೋದು ಕೇವಲ 5% ಮಾತ್ರ. 95% ಜನರು ಈ ರಾಜ್ಯದ ಇತರೆ ಶ್ರಮಿಕ ವರ್ಗ ಇದೆ. ಸಂವಿಧಾನ ಉಳಿಸಲು ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವೇ ಕೆಲವು ಜನ ಈ ರೀತಿ ಅಸಹ್ಯ ಪರಿಸ್ಥಿತಿ ಸೃಷ್ಟಿಸಿದ್ದಾರೆ. ಇದರಿಂದಾಗಿ ರಾಜ್ಯದ ಘನತೆ ಎಲ್ಲಿಗೆ ಬಂದಿದೆ ಅನ್ನೋದು ಪ್ರಶ್ನೆ ಮೂಡಿದೆ. ಹಾಗಾಗಿ 6 ತಿಂಗಳು ಅಮಾನತು ಮಾಡಿದ್ದೇನೆ. 6 ತಿಂಗಳಿನಲ್ಲಿ ಸರಿ ಆಗದೇ ಇದ್ದಲ್ಲಿ 1 ವರ್ಷ ಅಮಾನತು ಮಾಡ್ತೇನೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಅವತ್ತು ಆ ನಡೆದಂಥ ಘಟನೆ ಇಡೀ ರಾಜ್ಯದ ಒಂದು ಜನತೆಗೆ ಅಸಹ್ಯ ಮೂಡಿಸಿದೆ ಜನಪ್ರತಿನಿಧಿಗಳ ಮೇಲೆ. ರಾಜಕೀಯದವರನ್ನು ಬಿಟ್ಟು ರಾಜಕೀಯದವರು ಒಂದೊಂದು ಆಲೋಚನೆ ಮಾಡ್ತಾರೆ. ರಾಜಕೀಯದವರು ಬರೀ 5% ಮಾತ್ರ, 95% ಈ ರಾಜ್ಯದ ಕಾಮನ್ ಜನ ಇದ್ದಾರೆ. ವಿವಿಧ ಹಂತದಲ್ಲಿ ಅವ್ರದ್ದೇ ಒಂದು ಶ್ರಮಪಟ್ಟು, ಅದು ನಮ್ಮ ಡಾಕ್ಟರ್ಸ್ ಇರಲಿ, ಇಂಜಿನಿಯರ್ಸ್ ಇರಲಿ, ಅಡ್ವೊಕೇಟ್ ಇರಲಿ, ಪೊಲೀಸ್ ಆಫೀಸರ್ ಇರಲಿ, ಬಿಸ್ನೆಸ್ ಇರಲಿ, ಸ್ಟೂಡೆಂಟ್ಸ್ ಇರಲಿ, ಯೂತ್ಸ್ ಇರಲಿ, ಸಂಘ ಸಂಸ್ಥೆಗಳಿರಲಿ, ಸಾಹಿತಿಗಳಿರಲಿ, ಬರಹಗಾರರಿರಲಿ, ಮಾಧ್ಯಮದಲ್ಲಿರಲಿ, 95% ಇವರು ಸೇರಿದ್ದಾರೆ. ಅವ್ರದ್ದೇ ಒಂದು ಶ್ರಮಪಟ್ಟು ಅವ್ರದ್ದೇ ರೀತಿಯಿಂದ ಶ್ರಮಪಟ್ಟು ಅವ್ರದ್ದೇ ಆದ ಕೊಡುಗೆಯಿಂದ ಈ ರಾಜ್ಯದ ಘನತೆಯನ್ನು ಉಳಿಸಿಕೊಳ್ಳಿಕ್ಕೆ ಅವ್ರು ಎಲ್ಲರೂ ಕೂಡ ಈ ರಾಜ್ಯದ ಸರ್ವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಈ ಸಂವಿಧಾನ ಉಳಿಸಿಕೊಳ್ಳಲಿಕ್ಕೆ ಅದು ಗೌರವ ಬರಬೇಕೆಂತಲೂ ಕೂಡ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅದು ರಾಜಕಾರಣಿಗಳು ಮಾತ್ರ ಅಲ್ಲ, ರಾಜ ಓನ್ಲಿ 10%, 90% others are there. ಈ ರಾಜ್ಯದ ಡೆವಲಪ್ಮೆಂಟಲ್ಲಿ, ಈ ರಾಜ್ಯದ ಸಂವಿಧಾನ ಉಳಿಸುವಲ್ಲಿ ಮತ್ತು ನಮ್ಮ ರಾಜ್ಯಕ್ಕೆ ಗೌರವ ತರುವಲ್ಲಿ ಬರೇ ಕೆಲವೇ ಕೆಲವು ಮಂದಿಗಳು ಈ ರೀತಿಯ ಒಂದು ಅಸಹ್ಯವಾದ ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡಿದ ಕಾರಣ ಇದು ನೋಡುವವರಿಗೆ ಇಡೀ ನಮ್ಮ ರಾಜ್ಯದ ಘನತೆ ಎಲ್ಲಿಗೆ ಬಂದು ನಿಂತಿದೆ. ಇದರಲ್ಲಿ ಅವರು ಕರೆಕ್ಟಾಗಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನನಗೆ ಬಹುತೇಕ ಎಲ್ಲರೂ ಕೂಡ ರಾಜಕೀಯದವ್ರು ಬಿಟ್ಟು ಎಲ್ಲರೂ ಕೂಡ ಹೇಳಿದ್ದು ನೀವು ತಗೊಂಡ ತೀರ್ಮಾನ ಕರೆಕ್ಟಾಗಿದೆ ಅಂತೇಳಿ. ಯಾಕೆ it was
Revocation ಬಗ್ಗೆ.
6 months ಯಾಕೆ ಅಂತ ಹೇಳಿದರೆ, ಹಿಂದೆಲ್ಲವೂ ಕೂಡ ಆ ಅಧಿವೇಶನ ಇರುವ ತನಕ what was the intention? They know finance bill is coming on the last day. Finance bill ನಾನೇನಾದ್ರು pass ಮಾಡದಿದ್ದಲ್ಲಿ ಆ ಗೊಂದಲದಲ್ಲಿ ಧನ ವಿನಿಯೋಗ ಬಿಲ್ಲನ್ನು ನಾವು ಪಾಸ್ ಮಾಡದಿದ್ರೆ what will be the issue today? Can anyone take 1 rupee from the treasury? ಯಾರ್ದು ಸ್ಯಾಲರಿ ಆಗ್ತದ, ಯಾವುದು ಡೆವಲಪ್ಮೆಂಟ್? ಅದು ಎಲ್ಲಿಯೂ ಕೂಡ ಫೈನಾನ್ಸ್ ಬಿಲ್ಲಿಗೆ ಮತ್ತು ಧನ ವಿನಿಯೋಗ ಬಿಲ್ಲಿಗೆ ಯಾರು ಕೂಡ ಅಪೇಕ್ಷೆ ಮಾಡೋದಿಲ್ಲ ಇಷ್ಟು ಇಲ್ಲಿಯ ತನಕ. ಯಾಕೆ? Finance bill has to pass because state has to run. Finance bill pass ಆಗದಿದ್ದಲ್ಲಿ ನಾಳೆ ಒಂದೇ ಒಂದು ಅಕೌಂಟಿಗೆ ಒಂದು ನಯ ಪೈಸೆ ಬರುವುದಿಲ್ಲ, ಒಂದೇ ಒಂದು ಸ್ಯಾಲರಿ ಆಗುವುದಿಲ್ಲ, ಡೆವಲಪ್ಮೆಂಟ್ ಪೆಂಡಿಂಗ್ ಎಲ್ಲ ಕೂಡ ಫೈನಾನ್ಷಿಯಲ್ ಇದು ಬಂದು ಬಿಡ್ತದೆ. ಮತ್ತು ಬೇರೆ ಬಿಲ್ಲಿನಾಗೆ ಅದನ್ನು ಮುಂದೆ ಅಜೆಂಡ್ ಮಾಡಿ ಮುಂದಕ್ಕಾಗಿ ಮತ್ತೆ ತರಲಿಕ್ಕೆ ಆಗುವುದಿಲ್ಲ. ಅದೊಮ್ಮೆ ಮುಖ್ಯಮಂತ್ರಿಗಳು ನಾನು ಮಂಡಿಸ್ತೇನೆ ಅಂತ ಹೇಳಿದ ನಂತರ ಅದನ್ನು ನಾನು ಫಿನಿಶ್ ಮಾಡಲೇಬೇಕು. ಆ್ಯಂಡ್ it's last day ಆಗುವಂಥದ್ದು. ಅದಕ್ಕಾಗಿ ನಾನು ಬಹುಶಃ ಯಾವುದೇ ಗೊಂದಲ ಇದ್ದರೂ ಕೂಡ ಫೈನಾನ್ಸ್ ಬಿಲ್ ಕ್ಲಿಯರ್ ಆಗುವ ತನಕ ಅದನ್ನೆಲ್ಲ ಕೂಡ ನಾವು ಸಹಿಸಿಕೊಂಡಿದ್ದೇವೆ. ಅವ್ರದ್ದು ಉದ್ದೇಶ ಏನಿತ್ತು? ಫೈನಾನ್ಸ್ ಬಿಲ್ ಬರುವಾಗ ಮೇಲೆ ಬಂದು ಗದ್ದಲ ಮಾಡಿ ಆ ಕಡೆ ಮಾರ್ಷಲ್ಗಳು ಇವನು ಕೆಳಗೆ ದೂಡುದು, ಅವರು ಈ ಕಡೆ ಇದು ಗೊಂದಲ ಆಗಿ ಇದನ್ನು ನಿಲ್ಲಿಸಿಬಿಡಬೇಕು ಮತ್ತು ಸಮಸ್ಯೆ ಆಗಬೇಕು. ಅದಕ್ಕೆ ನಾನು ಅವಕಾಶ ಮಾಡಿ ಕೊಡಲಿಲ್ಲ. And what is the intention? Last day ನಮ್ಮನ್ನು ಸಸ್ಪೆಂಡ್ ಮಾಡಿದರೆ ಎಷ್ಟಕ್ಕೆ? ಇವತ್ತೊಂದು ದಿವಸಕ್ಕೆ ಮಾತ್ರ ಆಗುದು. ಅದಲ್ಲೇನಾಯಿತು? ಏನಾಗುವುದಿಲ್ಲಲ್ಲ. ಅರೆ ಬರೀ ಒಂದು ಅಲ್ಲಿ ತನಕ ಮಾಡ್ತದೆ ಅಂತ ಹೇಳಿ ನಾವೇನು ಕೂಡ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಅದು ಇದು ಸ್ಪೀಕರ್ ಡಿಸ್ಕ್ರಿಷನರಿ ಪವರ್ ಇದರಲ್ಲಿ.
ಅಲ್ಲ, ಬಟ್ ನೀವು ಹೇಳಿದ್ರಿ ಅದನ್ನ ರಿವೋಕ್ ಮಾಡ್ಬೋದು, ನಮ್ಮ ರಿಕ್ವೆಸ್ಟ್.
ಏನಾದರೂ ಚೇಂಜಸ್ ಕಾಣಬಹುದು ಅಂತ.
ಅದು ಮತ್ತೆ ವಿಚಾರ.
ಚಿನ್ನ ಬಂದ್ರ
ನೆಕ್ಸ್ಟ್ ಡಿಸಿಷನ್ ಮತ್ತೆ ಆದರೆ ಮತ್ತೆ ಸಸ್ಪೆಂಡ್ ಡಿಸ್ಮಿಸ್ ಮಾಡೋದು.
ಕೃಷ್ಣ ಬಂದ.
ನಾನಿದ್ದರೆ
ಡಿಸ್ಮಿಸ್ ಅಂದ್ರೆ
ಕೋರ್ಟ್ ಮತ್ತೆ court will decide,
ಈಗ ನೀವು ಒಂದು ಹೇಳಿದರೆ ಅವರಿಗೆ ಮನವರಿಕೆ ಆಗಬೇಕು. ಅವ್ರ ಮನವರಿಕೆ ಆಗಿ ನಂತರ ಅಪ್ರೋಚ್ ಮಾಡಿದರೆ ಈ ನಿರ್ಧಾರದಲ್ಲಿ ಪರಿಷ್ಕರಣೆ.
will decide on that. ನೋಡಿ, ಇದು ಸದನ ತಗೊಂಡ ತೀರ್ಮಾನ. I have name them. ಸದನ ತೀರ್ಮಾನ ತಗೊಂಡಿದೆ, ನಾವು ಅದು ಚರ್ಚೆ ಮಾಡ್ತೇವೆ.
ಡಿಸ್ಮಿಸ್ ಅಂತ ಹೇಳಿದ್ರೆ ವಜಾ ಮಾಡೋದಂತ ಹೇಳ್ತೀರಾ?
ಅಲ್ಲ, ಹಾಗೆಲ್ಲ they repeat the same thing I am telling you.
Repeat ಮಾಡಿದರೆ ವಜಾ ಮಾಡ್ತೀರಿ.
ಒಂದು ಸಿ, ಇದರ ಒಂದು ಘನತೆ ಗೌರವ ಉಳಿಸಬೇಕಾದ್ರೆ we have to take extreme step.
ಬರೀ ನೆಕ್ಸ್ಟ್ ರಿಪೀಟ್ ಆದರೆ ಡಿಸ್ಕ್ವಾಲಿಫೈ ಮಾಡ್ತೀವಿ.
ಹಾಗೆಲ್ಲ ಇದ್ದ ಸೇಮ್ ಹ್ಯಾಬಿಚುವಲ್ ಅಫೆಂಡರ್ ನೀವು ಹೇಳ್ತೀರಿ,
ಡಿಸ್ಕ್ವಾಲಿಫೈ ಮಾಡೋದು.
ಮಾಡಿದ್ರೆ
ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಿ ಬಂದರೆ ಮಾಡಿದ ತಪ್ಪು ಮಾಡಿದ್ರೆ ಮಾಡೋದು. ತಮ್ಮ ಮೊನ್ನೆ ಫಸ್ಟ್ ಆಯಿತು, ಒಂದು ಸಸ್ಪೆಂಡ್ ಮಾಡಿದ್ರು 3 ದಿವಸಕ್ಕೆ, ಹೌದಾ? 3 ದಿವಸ ಸಸ್ಪೆನ್ಷನ್ ಫಸ್ಟಿಗೆ. ತದನಂತರ ಲಾಸ್ಟ್ ಡೇ ಇದನ್ನು ತಗೊಂಡ್ಬರ್ತಾರೆ. ನಾವು we have taken for 6 months. ಮತ್ತು ಸರಿ ಮತ್ತೆ ಅದಕ್ಕೆ ಬೇಕು, ಮತ್ತೆ ನಮ್ಮದು ಕೂಡ ಅದು ಚೇಂಜ್ ಆಗ್ತದಲ್ಲ ನಾವು. ಬಟ್ what I'm saying, ನಾನಂತಾರೆ ಯಾರಾದರೂ ಕೂಡ ಇದಕ್ಕೆ ಈ ಚೇರಿಗೆ ಅವಮಾನ ಮಾಡುವಾಗ ಅಥವಾ ಈ ಅಸೆಂಬ್ಲಿ ಒಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ ಇವರು ಕೆಲವೇ ಜನ ಅದರಲ್ಲಿ ಮಾಡಿರ್ಬೋದು. ಆದರೆ ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶ ನೋಡುವಾಗ ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಕಪ್ಪು ಚುಕ್ಕೆ ಆಗಿದೆ. ಅದನ್ನು ನಮ್ಮ ಅರ್ಥ ಮಾಡಿಕೊಳ್ಬೇಕು.
ಅಲ್ಲ, ಹ್ಯಾಬಿಚುವಲ್ ಆದ್ರೆ ನೆಕ್ಸ್ಟ್ ಇದಕ್ಕೆ ಅಲ್ಲ, ನೆಕ್ಸ್ಟ್ ಇದೆ, next
Not next. If habitual ಇದೆ, we can no extreme step we can take. I said ಈ 6 ತಿಂಗಳ
ಅಲ್ಲ, extreme step in the means ಇದು dismiss
anything, it may be anything. If 6 ತಿಂಗಳಲ್ಲಿ ಸರಿ ಆಗುದಿಲ್ಲ ಅಂತ ಹೇಳಿದರೆ we can make it 1 year, ಅದು next week whatever it is, that depends ಅಲ್ಲ.
ಅಲ್ಲ, that includes disqualifying them.
I don't say disqualify ಅಂತ ಹೇಳಿ, but any extreme step
ಅದಕ್ಕೆ ಪ್ರಾವಿಷನ್ ಇದೆ sir.
Stricter steps.
provision ನಮ್ಗೆ ಕೋರ್ಟ್ ತೀರ್ಮಾನ ಮಾಡಲಿ.
ಇಲ್ಲ, ಸ್ಪೀಕರ್ ಪವರ್ಸ್ ಇದೆ disqualify ಮಾಡೋದು.
Speaker is supreme in the assembly. Speaker is supreme in the assembly.
ಅಲ್ಲ, ನಿಮ್ಮ ಇದರಲ್ಲಿ ಬರುತ್ತಾ?
ಇದರಲ್ಲಿ ಯಾವುದು
You have power to take extreme step?
Speaker supreme ಅಂತ ಹೇಳಿದೆ ಅಲ್ಲ, ಪವರ್ ಉಂಟಲ್ಲ, ಮತ್ತೆ ತೀರ್ಮಾನ.
ಅಲ್ಲ, ನಿನ್ನೆ ಹೊರಟ್ಟಿಯವರು
ನಾನೇನೋ ಸ್ಪೀಕರ್ ಆಗಿದ್ರೆ ಈ ಆ ಕಡೆ ಈ ಕಡೆ ಪಕ್ಷಾಂತರ ಮಾಡೋ ಫ್ಲೈಟ್ ಹತ್ತಿದ ತಕ್ಷಣ ಡಿಸ್ಮಿಸ್ ಮಾಡ್ತಿದ್ದೆ. 15 ದಿವಸ ಕಾಯ್ತಿರ್ಲಿಲ್ಲ ನಾನು. ಆ ಕಡೆ ಈ ಕಡೆ ಪಕ್ಷಾಂತರ ಮಾಡಿ ಸರ್ಕಾರ ಬೀಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರಂತೇಳಿ ನಮಗೆ ಸ್ವಲ್ಪ ಗಮನಕ್ಕೆ ಬಂದ ತಕ್ಷಣವೇ ಡಿಸ್ಮಿಸ್ ಮಾಡುವ ಕೋರ್ಟಿಗೆ ಅಂತ ಸರ್ಕಾರ ರೂಲ್ ಇತ್ತಿತ್ತು.
ಹಾಗೇನು ಬಂದಿದೆಯಾ ಗಮನಕ್ಕೆ?
ಅಲ್ಲಲ್ಲ, I am telling because what I am telling is defamation act is strong,
ಅಲ್ಲ,
act weak ಅಲ್ಲ. ಅಲ್ಲಿ ಕೂತ್ಕೊಂಡವರು ಸ್ಟ್ರಾಂಗ್ ಆಗಿರ್ಬೇಕು. ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಆ ತಪ್ಪು ಅವರಿಗೆ ಫಸ್ಟ್ ಅರ್ಥ ಆಗಬೇಕು. ತಪ್ಪು ಅರ್ಥ ಆಗಬೇಕಾದ್ರೆ ಕೂತ್ಕೊಂಡು 10 ಸಲ ಅವರು ಮಾಡಿದಂಥ ವರ್ತನೆಯನ್ನು ಟಿವಿ ಮುಂದೆ ಕೂತ್ಕೊಂಡು ನೋಡಬೇಕು. ಅವಾಗ ಮಾತ್ರ ಅವರಿಗೆ ಅದರು ಅರ್ಥ ಆಗ್ತದೆ. ಈ ರಾಜ್ಯದಲ್ಲಿ ಸದನಕ್ಕಿಂತ ದೊಡ್ಡ ಸಂವಿಧಾನದ ಸಂಸ್ಥೆ ಬೇರೆ ಯಾವುದು ಕೂಡ ಇಲ್ಲ. ಸದನದಲ್ಲಿ ಅಧ್ಯಕ್ಷರ ಪೀಠಕ್ಕಿಂತ ದೊಡ್ಡದು ಯಾವುದು ಕೂಡ ಇಲ್ಲ. ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇದು ಗೊತ್ತಿದ್ದು ಕೂಡ ಮೇಲೆ ಬರುದು, ಗದ್ದಲ ಮಾಡುದು, ಇದ್ದಂಥ ಪೇಪರನ್ನು ಇದು ಮಾಡುದು, ಬಿಲ್ಲನ್ನು ಕೈಲಿಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನ ಪಡೋದು, ಅದು ಯಾವ ರೀತಿ ನಮಗೆ ಸಹಿಸಲಿಕ್ಕೆ ಸಾಧ್ಯ ಉಂಟಾ?
ಬಟ್ ಹಿಂದೆನೂ ಹಿಂಗೆ ಘಟನೆಗಳು ಆಗಿದೆ. ಹಿಂದೆ ಇದಕ್ಕಿಂತ ಶರ್ಟ್ ಇದಾಗಿರೋದು.
ಏನಾಗಿದೆ? ಶರ್ಟ್ ಆಗಿದ್ರೆ ಸಸ್ಪೆಂಡ್ ಆಗಿದೆ, ಅವನು ಮುಂದೆ ನಿಂತು ಶರ್ಟ್ ಆಗಿದೆ.
ಅಲ್ಲ
ಈಗ ನೋಡಿ,
ಅಲ್ಲ,
ಅಲ್ಲಲ್ಲ ಅಲ್ಲ, ಅದ
ಈಗ
ಡೆಪ್ಯೂಟಿ ಚೇರ್ಮನ್ ಆಗಿದ್ದವರನ್ನು ಫೋರ್ಸ್ ಆಗಿ ಕೆಳಗಿಳಿಸಿದಂಥದ್ದು ಇನ್ಸಿಡೆಂಟ್ಸ್ ನಡೆದಿದೆ.
ಹೇಳ್ಕೊಂಡು
ಹೌದು,
ಆದರೆ ಅದರಲ್ಲಿ ಆಗೋಕ್ಕಿಂತ ಹೆಚ್ಚು ಇದರಲ್ಲಿ ಏನಾಗಿದೆ ಅಂತ ಹೇಳುವಂಥದ್ದು ಸ್ಪೀಕರ್ ಆಗಿ ಇದ್ದ ಶೆಟ್ಟರ್ ಇರಲಿ ಅಥವಾ ಹಿರಿಯ ಇವರು ನಾಯಕರು ಇರಲಿ, ಕೆಲವರೆಲ್ಲ ಅದರ ಬಗ್ಗೆ ಹೇಳಿದ್ದಾರೆ.
ಮತ್ತೆ ನಡಿಬೇಕಾದ್ರೆ
ಅದು ಏನು ಹೇಳಿದ್ದಾರೆ?
ಅಂದ್ರೆ ಇದು ಇಷ್ಟು ಸ್ಟ್ರಿಕ್ಟ್ ಆಗಿ ಮಾಡುವಂತ ಅಗತ್ಯ ಇರಲಿಲ್ಲ. ಆಗ ನಾವು ಕೂಡ ಮಾಡಿದ್ರೆ ಹೋಗಬೇಕಾಗಿ.
ಅಲ್ಲ, ಅವರು ಮಾಡದಿದ್ದ ಕಾರಣ ಇದೆಲ್ಲ ರಿಪೀಟ್ ಆಗಲಿಕ್ಕೆ ಸಾಧ್ಯ. ಅವರವತ್ತು ಕೂತ್ಕೊಂಡು ಧೈರ್ಯವಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ರೆ ಇದು ಬರ್ತಿತ್ತ ಪರಿಸ್ಥಿತಿ?
ಅರೆ ಈಗ ಇದನ್ನು ಹಿಂದಿನವ್ರು ಮಾಡಲಿಲ್ಲ, ನಾನು ಯಾಕೆ ಮಾಡ್ಬೇಕಂತ ಬಿಟ್ಟರೆ ನಾಳೆ ಬಂದು ಇವರು ಚೇರಲ್ಲಿ ಕೂತ್ಕೊಳ್ತಾರೆ. ಮತ್ತೆ ಆಗ ಕೂಡ ಸುಮ್ಮನಿದ್ರೆ ಇನ್ನು ಅರೆ ಈಗ ಇರುವುದಾ? ಯಾರ್ದೊಬ್ಬ ತೀರ್ಮಾನ ಧೈರ್ಯವಾಗಿ ತೀರ್ಮಾನ ತಗೊಳ್ಬೇಕಲ್ಲ. ಅವ್ರಿಗೆ ಧೈರ್ಯ ಇರಲಿಲ್ಲ, ಅವ್ರು ಮಾಡಲಿಲ್ಲ. ನನಗೆ ಧೈರ್ಯ ಇದ್ರೆ ನಾನು ತಗೊಂಡಿದ್ದೇನೆ, ಮುಗಿದಷ್ಟೇ ಪ್ರಶ್ನೆ ಇದರಲ್ಲಿ.